ಮಿತ್ರ ಪಕ್ಷಗಳನ್ನ ಮುಗಿಸುವ ಬಿಜೆಪಿ ಆಟ ಮಹಾರಾಷ್ಟ್ರದಲ್ಲೂ ಈಗ ಶುರುವಾಗಿದೆಯಾ? ಮಹಾಯುತಿಯೊಳಗಿನ ಅಸಮಾಧಾನಗಳು ಹೆಚ್ಚುತ್ತಲೇ ಇರೋದು ಏನನ್ನ ಸೂಚಿಸುತ್ತೆ? ಮಾಜಿ ಸಿಎಂ ಶಿಂದೆ ಬಯಸಿದ ಖಾತೆನೂ ಫಡ್ನವೀಸ್ ಸಂಪುಟದಲ್ಲಿ ಸಿಗದೆ ಹೋಗಿರೋದ್ರ ಅರ್ಥ ಏನು? ಶಿಂದೆ ಬಣದ ಶಿವಸೇನೆ ಶಾಸಕರ ಭದ್ರತೆ ವಾಪಸ್ ಪಡೆದಿರೋದು ಸಂಘರ್ಷ ತೀವ್ರಗೊಂಡಿರೋದನ್ನ ಹೇಳ್ತಿದ್ಯಾ? ಫಡ್ನವೀಸ್ ಕರೆದಿದ್ದ ಪ್ರಮುಖ ಸಭೆಗಳಿಂದ ಶಿಂದೆ ದೂರವಿರೋದು ಮಹಾ ಬಿರುಕಿನ ಸುಳಿವನ್ನ ನೀಡ್ತಾ ಇದೆಯಾ? ಕಳೆದ ಡಿಸೆಂಬರ್ನಲ್ಲಿ ಮಹಾಯುತಿ ಸರ್ಕಾರ ರಚನೆ ಆದಾಗಿನಿಂದಲೂ ಡಿಸಿಎಂ ಏಕನಾಥ್ ಶಿಂದೆ ಅತೃಪ್ತರಾಗಿಯೇ ಇದ್ದಾರೆ. ಸಿಎಂ ಹುದ್ದೆ ಅವರ ಕೈತಪ್ಪಿತು. ಬಳಿಕ ಅವರು ಬಯಸಿದ್ದ ಗೃಹ ಖಾತೆಯನ್ನು ಕೊಡೋದಕ್ಕೂ ಬಿಜೆಪಿ ನಿರಾಕರಿಸಿತು. ನಂತರ ಅವರ ಶಾಸಕರಾದ ಭರತ್ ಗೋಗವಾಲೆ ಮತ್ತು ದಾದಾ ಭೂಸೆ ಅವರಿಗೆ ರಾಯ್ಗಢ್ ಮತ್ತು ನಾಸಿಕ್ ಜಿಲ್ಲೆಗಳ ಉಸ್ತುವಾರಿಯೂ ಸಿಗದೆ ಹೋಯಿತು. ಇದೆಲ್ಲದರ ಜೊತೆಗೆ ಅವರು ಮುಖ್ಯಮಂತ್ರಿಯಾಗಿದ್ದಾಗ ತೆಗೆದುಕೊಂಡ ಎಲ್ಲ ನಿರ್ಧಾರಗಳನ್ನು ಪರಿಶೀಲಿಸುವ ದೇವೇಂದ್ರ ಫಡ್ನವೀಸ್ ನಿರ್ಧಾರವಂತೂ ಅವರ ಇನ್ನಷ್ಟು ಅಸಮಾಧಾನಕ್ಕೆ ಕಾರಣವಾಗಿತ್ತು. ಶಿಂದೆ ಅವರ ಅನೇಕ ಯೋಜನೆಗಳನ್ನ ತಡೆ ಹಿಡಿಯಲಾಯಿತು ಮತ್ತು ಫಡ್ನವೀಸ್ ಶಿಂದೆ ಅವರ ಮಂತ್ರಿಗಳ ಫೈಲ್ಗಳನ್ನ ಬಾಕಿ ಇರಿಸಿದ್ದಾರೆ ಅಂತ ವರದಿಯಾಗಿದೆ. ಇದಲ್ಲದೆ ಅವರ ಪಕ್ಷದ ಮಂತ್ರಿ ಉದಯ್ ಸಾಮಂತ್ ಇಲಾಖೆಯಲ್ಲಿ ಅಧಿಕಾರಿಗಳು ಅವರನ್ನ ಸಂಪರ್ಕಿಸದೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಪ್ರಾರಂಭಿಸಿರುವುದು ಕೂಡ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದರ ಬೆನ್ನಲ್ಲೇ ಫಡ್ನವೀಸ್ ಕರೆದ ಸಭೆಗಳನ್ನ ಶಿಂದೆ ತಪ್ಪಿಸತೊಡಗಿದ್ದಾರೆ. ಆದರೆ ನಂತರ ಅದೇ ಇಲಾಖೆಗಳೊಂದಿಗೆ ಪ್ರತ್ಯೇಕ ಸಭೆಗಳನ್ನ ನಡೆಸುತ್ತಿದ್ದಾರೆ. ಕಳೆದ ವಾರ ಶಿಂದೆ ನಾಸಿಕ್ನಲ್ಲಿ 2027ರ ಕುಂಭಮೇಳದ ಸಿದ್ಧತೆಗಳನ್ನ ಪರಿಶೀಲಿಸಿದ್ರು. ಸಿಎಂ 2 ವಾರಗಳ ಹಿಂದೆನೇ ಅದನ್ನ ಮಾಡಿದ್ರು. ಅದೇ ರೀತಿ ಫಡ್ನವೀಸ್ ಈಗಾಗಲೇ ಪರಿಶೀಲನೆ ನಡೆಸಿದ್ರು. ಶಿಂದೆ ಕೇವಲ 3 ದಿನಗಳ ಹಿಂದೆ ಕೈಗಾರಿಕಾ ಇಲಾಖೆಯೊಂದಿಗೆ ಸಭೆ ನಡೆಸಿದ್ದಾರೆ. ಫಡ್ನವೀಸ್ ಕರೆದಿದ್ದ ಮುಂಬೈ ಮತ್ತು ಥಾಣೆಗೆ ಸಂಬಂಧಪಟ್ಟ ನಗರಾಭಿವೃದ್ಧಿ ಇಲಾಖೆಯ ಪರಿಶೀಲನಾ ಸಭೆ ಮತ್ತು ಬಜೆಟ್ ಸಂಬಂಧಿತ ಚರ್ಚೆಗಳಲ್ಲಿ ಶಿಂಧೆ ಭಾಗವಹಿಸಿರಲಿಲ್ಲ. ನಂತರ ಶಿಂದೆ ನಗರಾಭಿವೃದ್ಧಿ ವಿಷಯಗಳ ಕುರಿತು ಪ್ರತ್ಯೇಕ ಪರಿಶೀಲನಾ ಸಭೆಯನ್ನ ಆಯೋಜಿಸಿದ್ರು. ರಾಜ್ಯ ವಿಪತ್ತು ನಿರ್ವಹಣಾ ಸಮಿತಿಯಿಂದ ಶಿಂದೆ ಅವರನ್ನ ಹೊರಗಿಟ್ಟಿರೋದು ಮತ್ತಷ್ಟು ಅಸಮಾಧಾನಕ್ಕೆ ಕಾರಣವಾಗಿತ್ತು. ಅವರು ಅಸಮಾಧಾನ ವ್ಯಕ್ತಪಡಿಸಿದ ನಂತರ ಸಮಿತಿಯಲ್ಲಿ ಸೇರಿಸೋಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಬಿಜೆಪಿ ಸಚಿವ ಗಣೇಶ್ ನಾಯಕ್ ಅವರು ಶಿವಸೇನೆ ನಾಯಕನ ಭದ್ರಕೋಟೆಯಾದ ಥಾಣೆಯಲ್ಲಿ ಸಾರ್ವಜನಿಕ ಸಭೆ ಘೋಷಿಸಿದಾಗ ಶಿಂದೆ ಸಿಟ್ಟಾದ್ರು. ಶಿಂದೆ ಸಚಿವಾಲಯದಲ್ಲಿ ಕೂತು ಕೆಲಸ ಮಾಡೋದಕ್ಕಿಂತಲೂ ಸಹ್ಯಾದ್ರಿ ಅತಿಥಿ ಗೃಹ ಮತ್ತು ತಮ್ಮ ಅಧಿಕೃತ ನಿವಾಸದಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಲಾಗಿದೆ. ಅವರ ಗಮನ ಹೆಚ್ಚಾಗಿ ಶಿವಸೇನೆಯನ್ನ ಸಂಘಟಿಸುವ ಕಡೆಗಿದೆ. ರಾಜ್ಯಾದ್ಯಂತ ಕೃತಜ್ಞತಾ ರ್ಯಾಲಿಗಳನ್ನ ಆಯೋಜನೆ ಮಾಡ್ತಿದ್ದಾರೆ. ಇತ್ತೀಚೆಗೆ ಥಾಣೆ, ನಾಸಿಕ್ ಮತ್ತು ರತ್ನಗಿರಿಯಲ್ಲಿ ನಡೆದ ರ್ಯಾಲಿಗಳಲ್ಲಿ ಶಿಂದೆ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಿದ್ಧರಾಗುವಂತೆ ಹೇಳಿದ್ರು. ಮತ್ತೊಂದು ಕಡೆ ಅವರು ಶಿವಸೇನೆ ಅಂದ್ರೆ ಯುಬಿಟಿ ಮಾಜಿ ಶಾಸಕರು ಮತ್ತು ಪದಾಧಿಕಾರಿಗಳನ್ನ ತಮ್ಮ ಬಣಕ್ಕೆ ಸೆಳೆಯೋದನ್ನು ತೀವ್ರಗೊಳಿಸಿದ್ದಾರೆ. ಶಿಂದೆ ಉಪಮುಖ್ಯಮಂತ್ರಿ ಪರಿಹಾರ ನಿಧಿ ಮತ್ತು ವೈದ್ಯಕೀಯ ನೆರವು ಕೇಂದ್ರ ಪ್ರಾರಂಭಿಸಿದ್ದು, ಬಡವರು ಮತ್ತು ನಿರ್ಗತಿಕರಿಗೆ ಬೆಂಬಲ ನೀಡುತ್ತಿರುವುದು ಕೂಡ ಫಡ್ನವೀಸ್ ಅವರನ್ನ ಎದುರಿಸುವ ನಿಟ್ಟಿನ ನಡೆ ಅಂತಾನೆ ಹೇಳಲಾಗ್ತಿದೆ. ಇದೆಲ್ಲವೂ ಮಹಾಯುತಿ ಮೈತ್ರಿಕೂಟದಲ್ಲಿ ಬಿರುಕು ಹೆಚ್ಚಾಗ್ತಿದೆ ಅನ್ನೋದನ್ನ ಸೂಚಿಸುತ್ತಿರುವಾಗಲೇ ಸಿಎಂ ದೇವೇಂದ್ರ ಫಡ್ನವೀಸ್ ನೇತೃತ್ವದ ಗೃಹ ಇಲಾಖೆ ಶಿಂದೆ ಬಣದ ಶಿವಸೇನೆಯ 20 ಶಾಸಕರಿಗೆ ನೀಡಲಾಗಿದ್ದ ವೈ ಕೆಟಗರಿ ಭದ್ರತೆಯನ್ನ ವಾಪಸ್ ಪಡೆದಿದೆ. ಸಂಪನ್ಮೂಲಗಳ ದುರುಪಯೋಗ ತಡೆಯುವ ಕ್ರಮವಾಗಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಲಾಗಿದೆ. ಮಂತ್ರಿಗಳಲ್ಲದೆ ಇದ್ರೂ ಈ ಶಾಸಕರಿಗೆ ಹೆಚ್ಚುವರಿ ಸವಲತ್ತಾಗಿ ವೈ ಭದ್ರತೆ ನೀಡಲಾಗಿತ್ತು. 2022ರಲ್ಲಿ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯಿಂದ ಪಕ್ಷಾಂತರಗೊಂಡ ನಂತರ ಈ ಶಾಸಕರಿಗೆ ವೈ ಶ್ರೇಣಿಯ ಭದ್ರತೆ ಒದಗಿಸಲಾಗಿತ್ತು. ಈಗ ಅದನ್ನ ಹಿಂಪಡೆದಿರುವ ಫಡ್ನವೀಸ್ ಸರ್ಕಾರದ ನಿರ್ಧಾರ ಶಿಂಧೆ ಶಿವಸೇನೆ ಮತ್ತು ಬಿಜೆಪಿ ನಡುವಿನ ಉದ್ವಿಗ್ನತೆಯನ್ನ ತೀವ್ರಗೊಳಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇದೆಲ್ಲದರ ಹೊರತಾಗಿಯೂ ಮಹಾಯುತಿ ಮೈತ್ರಿಕೂಟದೊಳಗಿನ ಭಿನ್ನಾಭಿಪ್ರಾಯ ಕುರಿತ ವದಂತಿಗಳನ್ನ ಶಿಂಧೆ ನಿರಾಕರಿಸಿದ್ದಾರೆ. ತಮ್ಮ ಮತ್ತು ಫಡ್ನವೀಸ್ ನಡುವೆ ಯಾವುದೇ ಶೀತಲ ಸಮರ ಇಲ್ಲ ಅಂತ ಅವರು ಹೇಳಿರೋದಾಗಿ ವರದಿಯಾಗಿದೆ. ರಾಜ್ಯ ಸರ್ಕಾರದೊಳಗೆ ಸಮಾನಾಂತರ ಸರ್ಕಾರ ತಲೆದೋರಿರೋದರ ಬಗ್ಗೆ ವಿರೋಧ ಪಕ್ಷದ ಆಕ್ಷೇಪಗಳು ಕೇಳಿಬಂದಿವೆ. ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಇದ್ರೂ ಶಿಂಧೆ ಮಂತ್ರಾಲಯದಲ್ಲಿ ವೈದ್ಯಕೀಯ ನೆರವು ಕೋಶ ಸ್ಥಾಪಿಸಿದ ನಂತರ ಪ್ರತಿಕ್ರಿಯಿಸಿರುವ ಶಿವಸೇನೆ ಯುಬಿಟಿ ಸಂಸದ ಸಂಜಯ್ ರಾವತ್, ಹೀಗಾದರೆ ರಾಜಕೀಯ ಅವ್ಯವಸ್ಥೆ ಮತ್ತಷ್ಟು ಹೆಚ್ಚಾಗತ್ತೆ ಅಂತ ಹೇಳಿದ್ರು. ಆದರೆ ಈ ಕ್ರಮ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಪ್ರತಿಸ್ಪರ್ಧಿ ಆಗೋದಿಲ್ಲ, ಬದಲಾಗಿ ಸುಧಾರಿತ ಸೇವಾ ವಿತರಣೆಗಾಗಿ ಮುಖ್ಯಮಂತ್ರಿಗಳ ವಾರ್ ರೂಮ್ನೊಂದಿಗೆ ಸಹಕರಿಸುವ ಉದ್ದೇಶದ್ದಾಗಿದೆ ಅಂತ ಶಿಂಧೆ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ನಡುವೆ ಯಾವುದೇ ಶೀತಲ ಸಮರ ಇಲ್ಲ. ಅಭಿವೃದ್ಧಿಯನ್ನ ವಿರೋಧ ಮಾಡೋರ ವಿರುದ್ಧದ ಹೋರಾಟದಲ್ಲಿ ನಾವು ಒಗ್ಗಟ್ಟಾಗಿದ್ದೇವೆ. ನಾನು ಮುಖ್ಯಮಂತ್ರಿಯಾಗಿದ್ದಾಗ ಡಿಸಿಎಂ ಆಗಿದ್ದ ಫಡ್ನವೀಸ್ ಕೂಡ ಇದೇ ರೀತಿಯ ಘಟಕ ಸ್ಥಾಪಿಸಿದ್ರು ಅಂತ ಶಿಂಧೆ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.